ಬೆಂಗಳೂರಿಗೆ ಕಾದಿದ್ಯಾ ಭಾರಿ ಜಲಗಂಡಾಂತರ? ಹನಿ ಹನಿ ನೀರಿಗೂ ಕೂಡ ಎದುರಾಗಲಿದೆಯಾ ಕೊರತೆ? ಬೆಂಗಳೂರಿನ ವೃದ್ಧಾಶ್ರಮದಲ್ಲಿ ನೀರಿಲ್ಲದೆ ಪರದಾಟವನ್ನ ಅನುಭವಿಸ್ತಾ ಇದ್ದಾರೆ. ನೂರ ತೊಂಬತ್ತಕ್ಕಿಂತ ಹೆಚ್ಚು ವೃದ್ಧ ಜೀವಿಗಳು ನೀರಿಗಾಗಿ ಪರದಾಟ ಅನುಭವಿಸ್ತಾ ಇದ್ದಾರೆ. ಲಗ್ಗೆರೆಯ ಆಸರೆ ವೃದ್ಧಾಶ್ರಮದಲ್ಲಿ ಕುಡಿಯುವ ನೀರಿನ ಸಮಸ್ಯೆ ತಲೆದೋರಿದೆ. ಕುಡಿಯಲು ನೀರಿಲ್ಲದೆ ವೃದ್ಧಾಶ್ರಮ ಮುಚ್ಚುವಂತಹ ಆತಂಕದಲ್ಲಿದೆ.
ಆಮೇಲೆ ಅಲ್ಲಿ ಬೇಕಾದ್ರೆ ವೇಸ್ಟ್ ಸಾಕಿ ಕೆಳಗೆ.
ಇನ್ನು ಈ ಬಗ್ಗೆ ನಮ್ಮ ಮೆಟ್ರೋ ಚೀಫ್ ಥಾಮಸ್ ಪುಷ್ಪರಾಜ್ ಅವರು ಮಾಡಿರುವಂತಹ ವಾಕ್ ಥ್ರೂ ಇಲ್ಲಿದೆ, ನೋಡ್ಕೊಂಡ್ ಬನ್ನಿ.
ರಾಜ್ಯವೇ ಕಂಡು ಕೇಳರಿಯದ ರೀತಿಯ ಬರ ಈ ಬಾರಿ ಆವರಿಸಿರುವಂಥದ್ದು. ಇಡೀ ಬಹುಶಃ ಬೆಂಗಳೂರಿನಲ್ಲಿರುವಂಥ ಒಂದು ರೀತಿ ಮನುಕುಲವೇ ಎಲ್ಲ ಒಂದು ಕಡೆ ತುಂಬ ಚಿಂತಾಕ್ರಾಂತವಾಗಿ ಯೋಚಿಸಬೇಕಾದಂಥ ಒಂದು ಸಂದಿಗ್ಧತೆಗೆ ತಂದು ನಿಲ್ಲಿಸಿದೆ. ಯಾವುದೇ ಒಂದು ವಿಷಯಗಳಲ್ಲಿ ತೆಗೆದುಕೊಂಡ್ರೂ ಕೂಡ ಇವತ್ತು ನೀರನ್ನುವಂಥದ್ದು ತುಂಬ ಮುಖ್ಯವಾಗುತ್ತೆ. ನೀರಿನ ಸಮಸ್ಯೆ ಅನ್ನುವಂಥದ್ದು ಜನರ ಬದುಕನ್ನು ಹೈರಾಣಗೊಳಿಸಿದೆ. ಯಾರ ಒಂದು ಆಶ್ರಯ ಆಶ್ರಯ ಪಡಿಬೇಕಾದಂಥ ಆಶ್ರಯದಲ್ಲಿ ಬದುಕಬೇಕಾದಂಥ ಈ ಜೀವಗಳು ಜೀವಗಳಿರುವಂಥ ವೃದ್ಧಾಶ್ರಮಗಳಿರ್ಬೋದು, ಅನಾಥಾಶ್ರಮಗಳಿರ್ಬೋದು, ಆ ಅನಾಥಾಶ್ರಮಗಳು ಮುಚ್ಚುವಂಥ ಪರಿಸ್ಥಿತಿಗೆ ಬಂದು ತಲುಪಿರುವಂಥದ್ದು ನಿಜಕ್ಕೂ ಕೂಡ ನಾವು ಯೋಚಿಸಬೇಕಾದಂಥ ವಿಷಯ. ಅಂಥದೇ ಒಂದು ವೃದ್ಧಾಶ್ರಮದ ಮುಂದಿದ್ದೀವಿ. ಇದು ಬೆಂಗಳೂರಿನ ಮಟ್ಟಿಗೆ ಬಹುಶಃ ಬಡ ಮತ್ತು ವೃದ್ಧ ಜೀವಿಗಳನ್ನು ವೃದ್ಧ ಜೀವಗಳನ್ನು ತುಂಬ ಆರೈಕೆ ಮಾಡುವಂಥ ಒಂದು ಕೇಂದ್ರ ಆಸರೆ ವೃದ್ಧಾಶ್ರಮ ಅಂತಲೇ ಕರೆಸ್ಕೊಳ್ಳುತ್ತೆ. ಈ ಒಂದು ಆಸರೆ ವೃದ್ಧಾಶ್ರಮದ ಆಸರೆ ವೃದ್ಧಾಶ್ರಮ ಇವತ್ತು ಮುಚ್ಚುವಂಥ ಪರಿಸ್ಥಿತಿ ಬಂದು ತಲುಪಿದೆ. ಆರ್ಥಿಕ ಮುಗ್ಗಟ್ಟಲ್ಲ, ಇದಕ್ಕೆ ಆರ್ಥಿಕ ಮುಗ್ಗಟ್ಟು ಕಾರಣ ಅಲ್ಲ. ನೀರನ್ನ ಅವಲಂಬಿಸಿರುವಂಥ ಜೀವಗಳಿಗೆ ನೀರು ಸಿಗದಿರೋದ್ರಿಂದಾಗಿ ಇವತ್ತು ಈ ಆಸರೆ ವೃದ್ಧಾಶ್ರಮ ಸಂಪೂರ್ಣವಾಗಿ ಸಂಕಷ್ಟಕ್ಕೆ ಸಲುಕು ಸಿಲುಕುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಆ ಎಲ್ಲೋ ಒಂದ್ ಕಡೆ ವೃದ್ಧಾಶ್ರಮವನ್ನ ಮುಚ್ಚಿಬಿಡ್ಬೇಕಾ ಅನ್ನುವಂಥ ರೀತಿಯ ಒಂದಷ್ಟು ಬೆಳವಣಿಗೆಗಳು ಕೂಡ ಕಂಡು ಬರ್ತಾ ಇದೆ. ನಾವೀಗ ವೃದ್ಧಾಶ್ರಮದ ಒಳಗಡೆ ಹೋಗ್ತಾ ಇದೀವಿ. ವೃದ್ಧಾಶ್ರಮದ ಒಳಗಡೆ ಯಾವ ರೀತಿ ದೃಶ್ಯಗಳಿದೆ ನಾವು ನೋಡೋದಾದ್ರೆ, ಈ ವೃದ್ಧಾಶ್ರಮ ಇವತ್ತು ಹದಿಮೂರು ವರ್ಷಗಳಿಂದ ನಡೀತಿದ್ದಂತ ಬಂದಂತ ವೃದ್ಧಾಶ್ರಮಕ್ಕೆ ಇವತ್ತು ಆಹಾರದ ಸಮಸ್ಯೆ ಇಲ್ಲ. ಆಹಾರದ ಸಮಸ್ಯೆ ಖಂಡಿತ ಇಲ್ಲ. ಸಮಸ್ಯೆ ಎದುರಾಗಿರುವಂಥದ್ದು ಕುಡಿಯುವ ನೀರು ಅಂತ ಹೇಳಿದ್ರೆ ನಮಗೆ ಆಶ್ಚರ್ಯ ಆಗ್ಬೋದು. ಊಟದ ಸಮಸ್ಯೆ ಯೂಶುವಲಿ ಕಾಣಿಸ್ ಕಾಣಿಸ್ಕೊಳ್ಳುತ್ತೆ. ಆದ್ರೆ ಕುಡಿಯುವ ನೀರಿನ ಸಮಸ್ಯೆ ಕಾಣಿಸ್ಕೊಳತ್ತಾ? ಕುಡಿಯುವ ನೀರು ಜೊತೆಗಲ್ಲ, ಯಾಕಂದ್ರೆ ಈಗ ಬಿ ಡಬ್ಲ್ಯೂ ಎಸ್ ಎಸ್ ಬಿ ಹೇಳುವಂತ ಪ್ರಕಾರ ಒಬ್ಬ ವ್ಯಕ್ತಿಗೆ ಇಷ್ಟು ಪ್ರಮಾಣದ ನೀರು ದಿನನಿತ್ಯ ಬೇಕಾಗತ್ತೆ ಕುಡಿಯೋದಕ್ಕೆ, ಆತ ಬಳಸೋದಕ್ಕೆ, ಸ್ನಾನ ಮಾಡೋದಕ್ಕೆ. ಇವರೆಲ್ಲರೂ ವೃದ್ಧರಾಗಿರೋದ್ರಿಂದ ಅವರಿಗೆ ಹೆಚ್ಚಿನ ಪ್ರಮಾಣದ ನೀರಿನ ಅವಶ್ಯಕತೆ ಇದ್ದೇ ಇರ್ತದೆ. ಕುಡಿಯುವ ನೀರಿರ್ಬೋದು ಅಥವಾ ಅವರು ಸ್ನಾನಕ್ಕೆ ಬಳಸುವಂಥ ಅಥವಾ ಶೌಚಕ್ಕೆ ಬಳಸುವಂಥ ನೀರಿನ ಪ್ರಮಾಣ ಯೂಶುವಲಿ ಇದ್ದೇ ಇರುತ್ತೆ. ಹಾಗಾಗಿ ಈ ನೀರು ಬೇಕಾಗಿರುವಂಥ ನೀರೇ ಇವತ್ತು ಸಿಗದಿರುವಂಥ ಪರಿಸ್ಥಿತಿ ನಿರ್ಮಾಣವಾಗಿದೆ. ಹಾಗಾಗಿ ಇವತ್ತು ಈ ಆಸರ ವೃದ್ಧಾಶ್ರಮ ಆಹಾರದ ಕೊರತೆಯಿಂದಲ್ಲ, ನೀರಿನ ಕೊರತೆಯಿಂದ ನಿಂತು ಬಿಡ್ತದ. ಹದಿಮೂರು ವರ್ಷಗಳಿಂದ ನಡೀತಿರುವಂಥ ವೃದ್ಧಾಶ್ರಮಕ್ಕೆ ಇವತ್ತು ನೀರಿನ ಸಮಸ್ಯೆ ಎದುರಾಗಿದೆ.